ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ.
ನಾವೀಗ ತಿಂಡಿ ಮೇಳಕ್ಕೆ ಹೋಗುದು.
ಎಸ್, ನಾವೀಗ ಕರುಂ ಕುರುಂ ತಿಂಡಿ ಮೇಳಕ್ಕೆ ಹೋಗುದಾಯ್ತಾ. ಅವನೇ ಹೇಳ್ತಾನೆ ಅಂತ ಹೇಳಿದ, ಹಾಗೆ ಅವನಿಗೆ ಹೀಗೊಮ್ಮೆ ನೋಡಿದ್ದು ಗೊತ್ತಾಗಲಿ ಇನ್ನು ಹೇಳು ಅಂತ ಹೇಳಿ. ಈಗ ಅವನ ಅಪ್ಪ ಕರ್ಕೊಂಡು ಹೋಗ್ಲಿಕ್ಕೆ ಬರಲಿಲ್ಲ ಅಂತ ಇನ್ನೂ ಸಹ ಅವನಿಗೆ ತಲೆ ಬಿಸಿ. ಈಗೆಂತಾಯ್ತು?
ಕರ್ಕೊಂಡು ಅಪ್ಪ ಬಾಯಿಂದ.
ಸರಿ, ಈಗ ಬತ್ತವ್ ನಿಲ್ಲು ಆಯ್ತಾ. ನೆಗೆ ಮಾಡು, ನೆಗೆ ಮಾಡ್ರೆ ಅಪ್ಪ ಬತ್ತವ್. ಆಯ್ತಾ. ಅಲ್ಲಿ ಎಂತ ಉಂಟು, ಎಂತ ಇದ್ದೋಳಿಗಂತಿದ್ದ ಅಲ್ಲಿ? ಎಂತ ಇಕ್ಕು ಅಲ್ಲಿ?
ಎಂತೆಲ್ಲ ಇಕ್ಕು.
ಎಂತೆಲ್ಲ ಇಕ್ಕೊಂಡ್ರೆ?
ನಾನು ಹೋಗಿ ನೋಡಕ್ಕಷ್ಟೇ ಈಗ.
ಅಷ್ಟೆ, ಹೋಗಿ ನೋಡ್ಬೇಕಷ್ಟೆ ಎಂತೆಲ್ಲ ಉಂಟು ಅಂತ ಕೇಳಿದ್ರೆ. ಆಯ್ತಾ. ಅಲ್ಲಿ ಇವತ್ತಿನ ಮೆನುವಲ್ಲಿ ಸಮೋಸ, ಆಲೂ ಟಿಕ್ಕಿ, ಆಮೇಲೆ ಪನ್ನೀರ್ ಪಕೋಡ, ಬ್ರೆಡ್ ಪಕೋಡ ಅದೆಲ್ಲ ಉಂಟಂತೆ. ಸೊ ಹೋಗುವ ಅಂತ ಹೊರಟಿದ್ದೇವೆ. ಪುಟ್ಟಕ್ಕ ಬತ್ತೀಯಾ? ಟಾಟಾ ಬತ್ತೀಯಾ? ಹಾಂ, ಬೇಡ, ಮನೇಲಿ ಕೂಚುತ್ತೀಯಾ? ಇಲ್ಲೆಯಾ? ಬತ್ತೆ ಎಂಗಳೊಟ್ಟಿಂಗೆ ಟಾಟಾ ಹೋಪನಾ? ಸರಿ, ಟಾಟಾ ಹೋಪ ಬಾ. ನಮಸ್ತೆ ಮೇಡಮ್, ಬಗ ನಮಸ್ತೆ ಮೇಡಮ್ ಅಂದೇಳಿ. ನಮಸ್ತೆ, ವೆರಿ ಗುಡ್, ನಮಸ್ತೆ.
ನಮಸ್ತೆ.
ಸರಿ, ನಾವಿನ್ನು ನಿಮಗೆ ಕರುಂ ಕುರುಂ ತಿಂಡಿ ಮೇಳದಲ್ಲಿ ಸಿಗ್ತೇವೆ. ಇದು ಎಲ್ಲಿ ಆಗುದು ಅಂತ ಕೇಳಿದರೆ ನಮ್ಮ ಪುತ್ತೂರಿನ ಆದರ್ಶ ಆಸ್ಪತ್ರೆಯ ಎದುರು ಆಗುದು. ಹಾಗೆ APMC road ಆಗ್ತದೆ, ತ್ರಿನೇತ್ರ ಕಾಂಪ್ಲೆಕ್ಸಲ್ಲಿ. ಈ ಮರಿಕೆ ಸಾವಯವ ಅಂಗಡಿ ಎಲ್ಲ ಉಂಟಲ್ಲ, ಅಲ್ಲಿಯೇ ಆಗುದಾಯ್ತಾ ಇದು. ಮರಿಕೆ ಮತ್ತು ಬಟ್ಟನ್ ಬಟ್ಟನ್ ಅವರ ಸಹಯೋಗದೊಂದಿಗೆ ಆಗ್ತಾ ಇರೋದು ಈ ಕರುಂ ಕುರುಂ ತಿಂಡಿ ಮೇಳ. ಇವತ್ತು ಶನಿವಾರ ಆಗಸ್ಟ್ 2, 2, 3 ಹಾಗೂ 4ನೇ ತಾರೀಕು ಆಗ್ತಾ ಇರೋದು.
ಎಷ್ಟು ರಶ್ ಉಂಟು ಅಂತ ಹೇಳಿದ್ರೆ, ಆಗ್ಲೇ ಪಕೋಡ ಕೇಳಿದ್ದೆ, ಫುಲ್ ಖಾಲಿ ಆಗಿತ್ತು. ಈಗ ನಮ್ಮ ಟರ್ನ್ ಆಗುವಾಗ ಬಿಸಿ ಬಿಸಿ ಪಕೋಡ ರೆಡಿಯಾಗಿ ನಮಗೆ ಸಿಕ್ಕಿದೆ ಆಯ್ತಾ. ಸೊ ಇವರು ನಮ್ಮ ಮಗಳ ಒಂದು ಬರ್ಡೇಗೆ ಕ್ಯಾಟ್ರಿಂಗ್ ಮಾಡಿ ಕೊಟ್ಟಿದ್ರಲ್ಲ ಅವರೇ, ಸಂದೇಶ್ ಕ್ಯಾಟ್ರಿಂಗ್ ಅವರು ಸೂಪರ್ ಆಗಿ ಪನ್ನೀರ್ ಪಕೋಡ ತಯಾರು ಮಾಡಿ ಕೊಟ್ಟಿದ್ದಾರೆ. ಆಲ್ರೆಡಿ ಒಂದು ಟೇಸ್ಟ್ ಮಾಡಿ ಆಗಿದೆ. ರುಚಿಗೆ ಮಾರು ಹೋಗಿ ಇನ್ನೊಂದು ಪ್ಲೇಟ್ ತಗೊಂಡಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಫುಲ್ ಖಾಲಿ ಆಗ್ತಾ ಉಂಟು ಆಗ್ಲೇ. ಎಲ್ಲವೂ ಶುದ್ಧ ತೆಂಗಿನ ಎಣ್ಣೆಯಲ್ಲಿ ತಯಾರಿಸಿದ್ದು ಅಂತ ಹೇಳಲಿಕ್ಕೆ ನೋಡಿ, ಅಲ್ಲೇ ಪಕ್ಕದಲ್ಲೇ ಕೋಕೋನಟ್ ಆಯಿಲ್ ಕಾಣ್ತಾ ಉಂಟು. ಸೊ ನಾವಿಂತ ಅಲ್ಲಿ ಎದುರು ಹೇಳುದೊಂದು ಹಿಂದೆ ಮಾಡುದು ಅಂತ ಎಲ್ಲೂ ನೋಡ್ಬೇಕು ಅಂತ ಇಲ್ಲ, ಎಲ್ಲವೂ ಶುದ್ಧ ತೆಂಗಿನ ಎಣ್ಣೆಯಲ್ಲೇ ತಯಾರಿಸಿದ್ದು. ಇನ್ನೂ ಸಾಕ್ಷಿ ಬೇಕು ಅಂತ ಹೇಳಿದ್ರೆ ಗಾಣದಿಂದಲೇ ತರಿಸಿದಂತಹ ತೆಂಗಿನ ಎಣ್ಣೆಗಳೆಲ್ಲ ಅಲ್ಲಿ ಕ್ಯಾನಲ್ಲಿ ನಿಮಗೆ ಕಾಣ್ತಾ ಇರಬಹುದು. ಅದು ಅಲ್ಲದೆ ಲೈವ್ ಆಗಿ ಬಾಳೆಕಾಯಿ ಚಿಪ್ಸ್ ಇಲ್ಲಿ ತಯಾರಾಗ್ತಾ ಉಂಟು. ಬಿಸಿ ಬಿಸಿ ಚಿಪ್ಸ್ ಬೇಕಾದ್ರೆ ಇಲ್ಲೇ ತಿನ್ಬಹುದು. ಸರಿ, ಅದು ಬೇಡ ನಾನು ಮನೆಗೆ ಹೋಗಿ ತಿಂತೇನೆ ಅಂತ ಹೇಳಿದ್ರೆ ಪ್ಯಾಕೆಟ್ ಅನ್ನ ನೀವು ಮನೆಗೆ ಹೋಗಿ ತಗೊಂಡು ಗಮ್ಮತ್ತಾಗಿ ತಿನ್ಬಹುದು. ನಮ್ಮ ಭಟ್ ಅಂಡ್ ಭಟ್ ಚಾನೆಲ್ ನ ಹಿರಿಯಣ್ಣ ಹಾಗೆ ಕಿರಿಯಣ್ಣ ಇಬ್ರು ಇಲ್ಲೇ ಇದ್ದಾರೆ. ಹಾಯ್. ಇನ್ನೊಂದ್ ಕಡೆ ಪ್ರಭು ಚರ್ಮುರಿ ಅವರದ್ದು ಚರ್ಮುರಿ ತಯಾರಾಗ್ತಾ ಉಂಟಾಯ್ತಾ ಆನ್ the spot. ನೋಡಿ, ನಗು ಮುಖದ ಸೇವೆ, ಎಷ್ಟು ಚಂದ ನಗು ಮಾಡಿ ಚರ್ಮುರಿಯನ್ನ ತಯಾರಿಸಿ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಚರ್ಮುರಿ ಅಂತ ಹೇಳಿದ್ರೆ ಒಂಥರ ಎವರ್ ಗ್ರೀನ್ ಫುಡ್ ತರ ಆಯ್ತಾ, ಅದು ಚಾಟ್ ತರ, ಎಲ್ಲಿ ಯಾವಾಗ ಬೇಕಿದ್ರು ಮನಸ್ಸು ಕೊಟ್ಟು ತಿನ್ಬಹುದಾದಂತಹ ಒಂದು ತಿಂಡಿ. ಜನರ ರೆಸ್ಪಾನ್ಸ್ ಹೇಗುಂಟಣ್ಣ?
ರೆಸ್ಪಾನ್ಸ್ ಒಳ್ಳೆದುಂಟು, ಒಳ್ಳೆ ಜನ ಬರ್ತಾ ಇದ್ದಾರೆ.
ಹಾ ಹಾ,
ಪುರ್ಸೊತ್ತಿಲ್ಲ ಚರ್ಮುರಿ ಮಾಡ್ಲಿಕ್ಕೆ ನಂಗೆ.
ಅಲ್ವಾ, ಅಷ್ಟು ಜನ ಬರ್ತಾ ಇದ್ದಾರೆ.
ಹೌದು, ಅಷ್ಟು ಜನ ಬರ್ತಾ ಇದ್ದಾರೆ.
ಇನ್ನೂ ಸಹ ಜನ ಬರ್ಲಿ.
ಹೌದು
2 ದಿವಸ ಆಗುವಾಗ ಕೈ ಸೋತು ಸುಣ್ಣಾದ್ರೂ ಪರವಾಗಿಲ್ಲ, ಜನರ ನಾಲಿಗೆ ಮಾತ್ರ ಕುಣಿದಾಡ್ಲಿ ಅಲ್ವಾ?
ಹೌದು ಹೌದು ಹೌದೌದು.
ಹಾಗೆ ಇವರು ನಿಮಗೆ ಕರುಂ ಕುರುಂ ತಿಂಡಿ ಮೇಳದಲ್ಲಿ ಮಾತ್ರ ಅಲ್ಲ, ಕೊಂಬೆಟ್ಟು ರೋಡ್ ಅಲ್ಲಿ ಹೋದ್ರೆ ಪ್ರಭು ಚುರುಮುರಿ ಅಂತ ಹೇಳಿ ನೀವು ಯಾವಾಗ ಬೇಕಿದ್ರು ಹೋದ್ರು ಅಲ್ಲಿ ಸಿಗ್ತದೆ ಅಲ್ವಾ?
ಹೌದು ಸರಿ.
ಚರ್ಮುರಿ ಅಂತಲ್ಲ, ಯಾವ ಐಟಮ್ ಬೇಕಾದ್ರೂ ನಿಮ್ಗೆ ಅಲ್ಲಿ ಅವ್ರು ಮಾಡಿ ಕೊಡ್ತಾರೆ. ಅದರ ಸವಿಯನ್ನ ನೀವು ಅಲ್ಲಿ ಹೋಗಿ ಸವಿಬಹುದು. ಪಾನಿಪುರಿ ಗೋಲ್ಗಪ್ಪ ಅಂತ ಹೇಳಿದ್ರೆ ಎಲ್ಲರ ಫೇವ್ರೇಟ್ ಒಂದು ಚಾಟ್ ಆಯ್ತಾ. ಇಲ್ಲಿ ಬಂದ್ರೆ ನಿಮಗೆ ಬೇರೆ ಬೇರೆ 5 ರೀತಿಯ ಫ್ಲೇವರ್ನ ಪಾನಿಪುರಿಯನ್ನ ಸವಿಬಹುದು. ಯಾವ್ದೆಲ್ಲ ಅಂತ ಕೇಳಿದ್ರೆ ಪುದೀನ, ಜಲ್ಜೀರಾ, ಗಾರ್ಲಿಕ್, ಕಟ್ಟಮಿಠ ಹಾಗೆ ಕೋಕಂ ಪಾನಿ, ಇದಿಷ್ಟನ್ನ ಗಮ್ಮತ್ ಮಾಡಿ ಸವಿಬಹುದು. ಇಲ್ಲಿ ಪಾನಿಪುರಿ ತಿಂತಾ ಇದ್ದಾರೆ, ಅವರ ಜೊತೆ ಇದ್ರ ಟೇಸ್ಟ್ ಹೇಗುಂಟು ಅಂತ ಕೇಳುವ. ಯಾಕಂತ ಹೇಳಿದ್ರೆ ಕೋಕಂ ಪಾನಿಪುರಿ ಒಂಥರ ಸ್ಪೆಷಲ್ ಅಲ್ವಾ, ಅದನ್ನೇ ಸವ್ದಿದ್ರೆ ಯಾವ ತರ ಇರ್ಬೋದು ಅದರ ರುಚಿ ಅಂತ ಕೇಳುವ. ನೀವು ಕೋಕಂ ಪಾನಿಯನ್ನ ಟ್ರೈ ಮಾಡಿದ್ರಾ?
ಹಾ, ಕೋಕಂ ಪಾನಿಯನ್ನು ಟ್ರೈ ಮಾಡಿದೆ. ನೆಕ್ಸ್ಟ್ ಕಟ್ಟಾ ಮೀಠಾ ಪಾನಿ, ಹಾಗೆ ಗಾರ್ಲಿಕ್ ಪಾನಿ ತುಂಬಾ ಚೆನ್ನಾಗಿದೆ.
ಹಾ,
ಆಕ್ಚುಲಿ ನಾವು ಹೊರಗಡೆ ಎಲ್ಲ ಕೇವಲ ಒಂದೇ ರೀತಿಯಾದಂತಹ ಪಾನಿಪುರಿಯನ್ನು ತಿಂತೇವೆ. ಇಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ 5 ಫ್ಲೇವರ್ ಪಾನಿಪುರಿಯನ್ನು ಕೊಡ್ತಾ ಇದ್ದಾರೆ. ಇದು ಕೂಡ
ಒಂದೊಂದು ಸಿಂಗಲ್ ಆಗಿ ಕೂಡ ಕೊಡ್ತಾರಾ?
ಹೌದು, ಸಿಂಗಲ್ ಸಿಂಗಲ್ ಆಗಿ ಕೂಡ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ.
ಹಾ, ಅಂತೂ ಒಂದು ಡಿಫ್ರೆಂಟ್ ಅನುಭವ ಅಲ್ಲ ಕರುಂ ಕುರುಂ ತಿಂಡಿ ಮೇಳದಲ್ಲಿ 5 ರೀತಿಯ ಫ್ಲೇವರ್ ನ ಪಾನಿಪುರಿ ತಿನ್ನೋದು.
ಹೌದು, ಪಾನಿಪುರಿ ಅಂದ್ರೆ ತಿಂಡಿ ಫ್ಲೇವರಿಗೆ ತುಂಬಾ ಖುಷಿ ಕೊಡುವಂತಹ ಒಂದು ಮೇಳ ಇದು.
ಹೌದು
ಅದರಲ್ಲಿ ಒಂದು ಸ್ಪೆಷಲ್ 5 ಫ್ಲೇವರ್ ಪಾನಿಪುರಿ ತುಂಬಾ ಚೆನ್ನಾಗಿತ್ತು.
ಅಲ್ವಾ? ನೀವೆಲ್ಲಿಂದ ಬರ್ತಾ ಇರೋದು?
ನಾವು ಪಾಣಾಜೆಯಿಂದ ಬರ್ತಾ ಇದ್ದೇವೆ.
ನೋಡಿ, ಪಾಣಾಜೆಯಿಂದ ಪುತ್ತೂರಿನಲ್ಲಿ ನಡೀತಾ ಇರುವಂತ ಕರುಂ ಕುರುಂ ಮೇಳದಲ್ಲಿ ಬಂದು ಗೋಲ್ಗಪ್ಪದ 5 ಫ್ಲೇವರ್ ಒಳ್ಳೇದುಂಟು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಹೆಸರು?
ವಿಘ್ನೇಶ್ ಅಂತ.
ವಿಘ್ನೇಶ್ ಅಂತ. ಹಾಗಾದ್ರೆ ಎಲ್ಲರೂ ಬರ್ಲಿ ಅಂತ, ಇನ್ನು ಮುಂದೆ 2 ದಿವಸ ಉಂಟು, ಬರ್ಲಿ ಅಂತ ಆಶಿಸ್ತೀರಲ್ಲ
ಹೌದು, ಬನ್ನಿ. ತಿಂಡಿ ಪ್ರಿಯರಿಗೆಲ್ಲ ಒಂದು ಒಳ್ಳೆಯ ಸಂತೋಷದ ಕಾಲ. ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳು ಉಂಟು, ಸವಿಯಬಹುದು, ಖುಷಿ ಪಡಬಹುದು.
ಅಲ್ವಾ?
ಹೌದು, Okay, welcome.
ಸರಿ, thank you. ನಮ್ಮ ಭಟ್ ಅಂಡ್ ಭಟ್ಟಿನ ಇನ್ನೊಂದು ಬ್ಯಾಕ್ ಬೋನ್ ಅಂತಲೇ ಹೇಳ್ಬಹುದು, ಅವರು ಇಲ್ಲಿ ತಮ್ಮ ಕೆಲಸದ ನಡುವೆ ಸ್ವಲ್ಪ ದಣಿವಾರಿಸ್ಲಿಕ್ಕೋಸ್ಕರ ಮರಿಕೆ ಅವರ ಸಾವಯವ ಚಾಕ್ಲೇಟ್ ಐಸ್ ಕ್ರೀಮ್ ಅನ್ನು ಸವಿತಾ ಇದ್ದಾರೆ. ಪಕ್ಕದಲ್ಲಿ ಅವರ ಭಾವ ಕೂಡ ಕೂತಿದ್ದಾರೆ. ಭಾವನ ಜೊತೆ ಕೂತ್ಕೊಂಡು ಐಸ್ ಕ್ರೀಮ್ ಅನ್ನ ಸವಿತಾ ಇದ್ದೀರಿ ಅಲ್ವಾ? ಹೇಗಾಗ್ತಾ ಉಂಟು ನಮ್ಮ ಪುತ್ತೂರಲ್ಲಿ ನಡೀತಾ ಇರುವಂತಹ ಕರುಂ ಕುರುಂ ತಿಂಡಿ ಮೇಳ?
ಒಳ್ಳೆ ಒಂದು ಹೊಸ ಒಂದು ಕಾನ್ಸೆಪ್ಟ್ ತಕೊಂಡು ಬಂದಿದ್ದಾರೆ, ಕರುಕುರು ತಿಂಡಿ ಮೇಳ ಅಂತ ಹೇಳಿ. ಈಗ ಮಳೆ ಪಿರಿ ಪಿರಿ ಮಳೆ ಬರ್ತಾ ಇರುವಾಗ ಎಲ್ಲರಿಗೂ ಒಂದು ಕ್ರೇವ್ ಇರ್ತದೆ, ಒಂದು ತಿಂಡಿ ಅಂತ ಹೇಳಿ, ಕರುಕುರು ತಿಂಡಿ ಬೇಕು ಅಂತ ಹೇಳಿ. ಹಾಗಿರುವಾಗ ಒಂದು ಫ್ರೆಶ್ ತಿಂಡಿ ಮನೆಯಲ್ಲಿ ಮಾಡಿದಾಗೆ ಇರುವಂತ ಒಂದು ತಿಂಡಿ ಸಿಗ್ತದೆ ಅಂತ ಹೇಳಿ ಆದ್ರೆ ಎಲ್ಲರಿಗೂ ಒಳ್ಳೇದು ಅಂತ ಹೇಳುವಂತ ಒಂದು ಉದ್ದೇಶದಿಂದ ಎಲ್ಲ ಲೋಕಲ್ ಆಗಿ ಸಿಗುವಂತಹ ತಿಂಡಿ ಸಹ ಉಂಟು ಇಲ್ಲಿ.
ತಿಂಡಿ.
ಸಮೋಸ ಇತ್ಯಾದಿಗಳನ್ನೆಲ್ಲ ಒಂದು ಸೆಟ್ ಮಾಡಿಕೊಂಡು ಒಂದು ಆಯೋಜನೆ ಮಾಡಿದ್ದಾರೆ.
ಹೌದು, ಹಾಗೆ ಒಟ್ಟು ಒಂದು ಗಮ್ಮತ್ತು ಅಲ್ವಾ, ಹೊಸ ಅನುಭವ ಎಲ್ಲರಿಗೆ ಕೂಡ.
ಎಲ್ಲರಿಗೂ ಒಂದು ಗಮ್ಮತ್ತು. ಅದು ಸಹ ವಾರದ ಕೊನೆಯಲ್ಲಿ ಮಾಡಿದ ಕಾರಣ ಮತ್ತಷ್ಟು ಜನರಿಗೆ ಹೌದು
ವೀಕೆಂಡ್ ಪ್ರಿಯರಿಗೆ ಹೌದು ಒಂದು ಒಳ್ಳೆಯ ಅನುಭವ ಕೊಡ್ಬಹುದಲ್ಲ.
ಅನುಭವ.
ಸೊ ಇನ್ನು 2 ದಿವಸ ನಡಿಲಿಕ್ಕುಂಟು, ಇನ್ನು ಸಹ ನಡಿಲಿಕ್ಕುಂಟು.
ಹೌದು, ಆದಿತ್ಯವಾರವು ಸೋಮವಾರವೂ ಸಹ ನಡೀತದೆ.
ಎಲ್ರು ಬಂದು ಈ ಕರುಂ ಕುರುಂ ತಿಂಡಿಯ ಸವಿಯನ್ನ ಸವಿಲಿ ಅಂತ ಒಂದು ಆಶಿಸ್ತೇವೆ ಅಲ್ವಾ?
ಹೌದು ಹೌದು.
ಓಕೆ, ಒಳ್ಳೇದಾಗ್ಲಿ, ಆಲ್ the best. ಬರೀ ಬಿಸಿ ಬಿಸಿ ತಿನ್ಲಿಕ್ಕ ಮನೆಗ್ ಹೋಗಿ ತಗೊಂಡೋಗಿ ಮನೆಗ್ ಹೋಗಿ ತಿನ್ಲಿಕ್ಕೆ ಏನು ಇಲ್ವಾ ಅಂತ ಕೇಳಿದ್ರೆ ನೋಡಿ ಇಲ್ಲೆಲ್ಲ ಉಂಟು. ಉಳ್ಳಕಾಳು, ಸಕ್ಕರೆ ಬೆರಟಿ, ಆಮೇಲೆ ಸೊಳೆ ಹುರಿದದ್ದು, ಉಳ್ಳಕಾಳು, ಚಪ್ಪೆ ಸೊಳೆ ಹುರಿದದ್ದು, ಇನ್ನು ಏನ್ ಬೇಕು ನಿಮಗೆ? ಮಿಕ್ಸ್ಚರ್, ನಾನಾ ನಮೂನೆಯ ಕರುಂ ಕರುಂ ರಿಯಲ್ ಐಟಮ್ಸ್ ಎಲ್ಲ ನಿಮಗೆ ಈ ಕರುಂ ಕುರುಂ ತಿಂಡಿ ಮೇಳದಲ್ಲಿ ಸಿಗ್ತದೆ ಆಯ್ತಾ. ಇನ್ನು ಸಿಹಿ ಪ್ರಿಯರೇನು ಬಾಯಿ ಚಪ್ಪೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿಲ್ಲ. ಮನೆಗ್ ಹೋದ್ರೆ ಅಲ್ಲಿ ನೀವು ಮನೆಗೆ ಬೇಕು ಅಂತ ಹೇಳಿ ಆದ್ರೆ ಕಡಲೆಬೇಳೆ ಹೋಳಿಗೆ ಆಗಿರ್ಬಹುದು, ತೆಂಗಿನಕಾಯಿಯ ಹೋಳಿಗೆ ಆಗಿರ್ಬೋದು, ತೊಡೆಬೇವು, ಆಮೇಲೆ ಒಂದಷ್ಟು ಹಲ್ವಾ, ಇದನ್ನೆಲ್ಲ ತಕೊಂಡ್ ಹೋಗಿ ನೀವು ಗಮ್ಮತ್ತಾಗಿ ಮನೆಯಲ್ಲಿ ಕೂಡ ತಿನ್ಬಹುದು. ಅದರ ಜೊತೆ ಶುದ್ಧವಾದ ಕೊಕೊನಟ್ ಆಯಿಲ್ ಕೂಡ ಇಲ್ಲಿ ನಿಮಗೆ ಲಭ್ಯ ಇದೆ. ಇನ್ನು ಪಕ್ಕದಲ್ಲಿ ನೋಡ್ತಾ ಹೋದ್ರೆ ಚಕ್ಕುಲಿ, ಖಾರ ಕಡ್ಡಿ, ಇನ್ನು ಏನೇನ್ ಬೇಕು ಎಲ್ಲವೂ ನಿಮಗೆ ಈ ಕರುಂ ಕುರುಂ ತಿಂಡಿ ಮೇಳದಲ್ಲಿ ಲಭ್ಯ ಇದೆ ಆಯ್ತಾ. ಅದರ ಜೊತೆ ನಿಮಗೆ ಸಾವಯವ ದಿನಸಿ ಐಟಮ್ ಅನ್ನು ಕೂಡ ನೀವು ಈ ಸಾವಯವ ಮರಿಕೆಯಿಂದ ಮನೆಗೆ ತಗೊಂಡು ಹೋಗಬಹುದು. ಇನ್ನೊಂದು ಕಡೆ ಬಂದ್ರೆ ಕೃಷಿ ಉಪಕರಣಗಳನ್ನು ಕೂಡ ನೀವು ಇಲ್ಲಿಂದ ತಗೊಂಡು ಹೋಗಬಹುದು. ಸೂರಿ, ಕೆರೆಮಣೆ, ಆಮೇಲೆ ಹಲಸಿನಕಾಯಿಯನ್ನ ಕತ್ತರಿಸ್ಲಿಕ್ಕೆ ಏನ್ ಬೇಕು ಅದೆಲ್ಲವನ್ನು ನೀವು ಇಲ್ಲಿಂದ ತಗೊಂಡು ಹೋಗಬಹುದು. ಈ ಕಾರ್ಯಕ್ರಮ ಇವತ್ತಿನ ಕರುಂ ಕುರುಂ ಮೇಳದ ಚಾಟ್ಸ್ ಡಿಪಾರ್ಟ್ಮೆಂಟ್ ಅನ್ನ ಉದ್ಘಾಟನೆ ಮಾಡಿದವರು ಯಾರು? ನಮ್ಮ ಪ್ರೊಫೆಸರ್ VG Bhat sir ಅವರು. ಅವರು ಮನೆಗೆ ಹೋಗಿ ಇಲ್ಲಿಯ ಒಂದು ಕಾರ್ಯಕ್ರಮವನ್ನು ಬಾರಿ ಚಂದಾಗಿದೆ ಅಂತ ಹೇಳಿಕೊಂಡು ವಾಪಸ್ ಮನೆಗೆ ಹೋಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ. ಸರ್, ಹೇಗೆ ಆಗ್ತಾ ಉಂಟು ಈ ಕರುಂ ಕುರುಂ ಮೇಳ, ನಿಮಗೆ ಹೇಗೆ ಅನ್ನಿಸ್ತಾ ಉಂಟು?
ಈ ಕರಂ ಕುರುಂ ನೋಡುವಾಗ ಈಗ ಪುನಃ ನಾನು ಎರಡನೇ ಸಲ ಬರ್ತಾ ಇದ್ದೇನೆ ಇವತ್ತು. ಆಗ ಇನಾಗ್ರೇಷನ್ ಮಾಡಿ ಹೋಗಿದ್ದೆ. ಬಟ್ ಈಗ ನೋಡುವಾಗ ನನಗೆ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಜನರ ಸ್ಪಂದನೆ ತುಂಬಾ ಒಳ್ಳೇದುಂಟು. ಉದಾಹರಣೆಗೆ ನಾನೊಂದು ಐಟಮ್ ಹೇಳಿದೆ, ತುಂಬಾ ಒಳ್ಳೇದಾಗಿದೆ, ಮತ್ತೆ ಬರ್ತೇನೆ ಅಂತ ಹೇಳಿ. ಈಗ ಬಂದ್ರೆ ಎಲ್ಲ ಐಟಮ್ ಖಾಲಿ ಆಗಿದೆ ಅಂತ ಹೇಳಿದ್ರು.
ಹೌದು, ನಮಗೆ ರುಚಿ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಈಗ.
ಹಾಗಾಗಿ ಅದೇ ಅದಕ್ಕೆ ಹೇಳಿದ್ದು. ಅದರ ಅರ್ಥ ಏನಂತ ಹೇಳಿದ್ರೆ ಜನರು ಇದಕ್ಕೆ ಸ್ಪಂದಿಸಿದ್ದಾರೆ ಅಂತ.
ಹೌದು,
ಇದೇ ರೀತಿ ಇನ್ನು 3 ದಿನ ಖಂಡಿತವಾಗಿ, ಅಂದ್ರೆ ಇವತ್ತು ಆಯ್ತು, ಇನ್ನು ನಾಳೆ ನಾಡಿದ್ದು ಖಂಡಿತವಾಗಿ ಇದು ಸಕ್ಸಸ್ಫುಲ್ ಆಗಿ ನಡೀತದೆ ಹೇಳೋದ್ರಲ್ಲಿ ಯಾವ ಸಂಶಯ ಇಲ್ಲ. ಯಾಕಂತ ಹೇಳಿದ್ರೆ ಜನರಿಗೆ ಬೇಕಾದಂತ ಫ್ರೆಶ್ ತಿಂಡಿಗಳನ್ನ, ಐಟಮ್ಗಳನ್ನ ನೀಡ್ತಾ ಇರೋದ್ರಿಂದ ಆ ಜನರು ಅದನ್ನ ಇಷ್ಟಪಡ್ತಾರೆ ಹೇಳೋದು ಬಹಳ ನಮಗೆ ಗೊತ್ತಾಗುವಂತ ಒಂದು ವಿಷಯ.
ಆಯ್ತು,
ಹಾಗಾಗಿ ಗೊತ್ತಾಗ್ತದೆ ಸ್ಪಷ್ಟವಾಗಿ.
ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಹಾಗಾಗಿ ಬಹುಶಃ ನಾವು ಎಲ್ಲರೂ ಪುತ್ತೂರಿನ ಜನರು ಈ ತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರನ್ನು ಪ್ರೋತ್ಸಾಹಿಸಿದರೆ ಮುಂದಿನ ದಿನಗಳಲ್ಲಿ ನಾವು ಇನ್ನಷ್ಟು ಒಳ್ಳೆಯ ಈ ರೀತಿಯ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೂ ಕೂಡ ಅವರಿಗೂ ಕೂಡ ಪ್ರೋತ್ಸಾಹ ಬರ್ತದೆ, ಒಂದು ಧೈರ್ಯ ಬರ್ತದೆ, ನಮ್ಗೆ ಕೂಡ ಒಂದು ಸಂತೋಷ ಆಗ್ತದೆ. ಯಾಕಂದ್ರೆ ಒಳ್ಳೆಯ ಫುಡ್ ಅನ್ನು ನಾವು ತಿಂತಾ ಇದ್ದೇವೆ ಹೇಳೋದು ನಮ್ಗೆ ಸಂತೋಷ.
ಹೌದು,
ಯಾಕಂದ್ರೆ ಈಗಾಗಲೇ ಅವ್ರು ಹೇಳಿದ ಹಾಗೆ ತಾಜಾ ಕೊಬ್ಬರಿ ಎಣ್ಣೆಯಲ್ಲೇ ಮಾಡುವಂತಹದ್ದು, ಯಾವುದೇ ರೀತಿಯ ಅಡಲ್ಟ್ರೇಷನ್ ಅದರಲ್ಲಿ ಇಲ್ಲ. ಆ ರೀತಿಯ ಫುಡ್ಗಳು ನಮ್ಗೆ ಬೇಕೀಗ. ಎಲ್ಲಿ ನೋಡಿದ್ರಲ್ಲಿ ಕಲಬೆರಕೆ ಇರುವಂತಹದ್ದು, ಅದನ್ನು ಹೊರತುಪಡಿಸಿ ಈಗ ಒಳ್ಳೆಯ ತಿಂಡಿ ತಿನಿಸುಗಳನ್ನ ಈ ಒಂದು ಮೇಳ ನೀಡ್ತಾ ಇದೆ. ಬಹುಶಃ 3 ದಿವಸಗಳು ಕೂಡ ಈ ಕರಂ ಕುರುಂ ಪುತ್ತೂರು ಜನರಲ್ಲಿ ಒಂದು ನೆನಪಿಡುವಂತ ಒಂದು ಕಾರ್ಯಕ್ರಮ ಆಗ್ತದೆ ಅಂತ ನಾನು ಅಂದುಕೊಳ್ತೇನೆ.
thank you sir.
Thank you.
So ನಮ್ಮ ಕರುಂ ಕುರುಂ ತಿಂಡಿ ಮೇಳದ ಆಯೋಜಕರಾದಂತಹ ಮರಿಕೆ ಸುಹಾಸ್ ಅವರು ನಮ್ ಜೊತೆ ಇದ್ದಾರೆ. ಹಾಯ್, ಹೇಗುಂಟು ಜನರ ರೆಸ್ಪಾನ್ಸ್ ಸುಹಾಸ್ ಅಣ್ಣ?
ನಮಸ್ತೆ. ಒಳ್ಳೆ ನಡೀತಾ ಉಂಟು. ಬೆಳಿಗ್ಗೆಯಿಂದ ಜನ ಬರ್ತಾ ಇದ್ದಾರೆ. ಬೆಳಿಗ್ಗೆ ನಾವು ಲೈವ್ ಕೌಂಟರ್ಸ್ ಯಾವ್ದು ಓಪನ್ ಮಾಡಿರ್ಲಿಲ್ಲ. ಮಧ್ಯಾಹ್ನ ಹೊತ್ತಿಗೆ ಲೈವ್ ಕೌಂಟರ್ಸ್ ಓಪನ್ ಮಾಡಿದ್ವಿ. ಮತ್ತೆ 3 ಗಂಟೆ ಇನಾಗ್ರೇಷನ್ ಅಂತ 3 ಗಂಟೆ ಅಂತ ಇಟ್ಟಿದ್ವಿ. 3 ಗಂಟೆ ನಂತರ ಲೈವ್ ಕೌಂಟರ್ಸ್ ಎಲ್ಲ ಓಪನ್ ಆಗಿದೆ. ಸೊ ಈಗ ಫುಲ್ ಜನ ಸಂಜೆಯಿಂದ ಎಲ್ಲ ಒಳ್ಳೆ ಬರ್ತಾ ಇದ್ದಾರೆ. ಪುತ್ತೂರ್ನವರ, ಹತ್ತೂರ್ನವರ ರೆಸ್ಪಾನ್ಸ್ ತುಂಬಾ ಚೆನ್ನಾಗುಂಟು. ಬೇರೆ ಧರ್ಮಸ್ಥಳ ಭಾಗದಿಂದ ಸಹ ಜನ ಬಂದಿದ್ದಾರೆ, ಖುಷಿ ಆಯ್ತು. ಪುತ್ತೂರ್ನವರು ಬರ್ತಾ ಇದ್ದಾರೆ. ಈ ಗ್ರಾಹಕರ ಈ ಪ್ರೀತಿ ನಮಗೆ ಇನ್ನಷ್ಟು ಹುಮ್ಮಸ್ಸನ್ನು ಕೊಡ್ತದೆ, ಹೊಸ ಹೊಸ ವಿಷಯಗಳನ್ನು ಮಾಡ್ಲಿಕ್ಕೆ, ಹೊಸ ಹೊಸ ಯೋಚನೆಗಳನ್ನು ಮಾಡ್ಲಿಕ್ಕೆ. ಸೊ ಇನ್ನು 3 ದಿನ, ಅಂದ್ರೆ ಇವತ್ತು ಒಂದ್ ದಿವಸ ಆಯ್ತು, ನಾಳೆ ಆದಿತ್ಯವಾರ, ನಾಡಿದ್ದು ಸೋಮವಾರ, 3 ದಿವಸ ಕುರುಂ ಕುರುಂ ತಿಂಡಿ ಮೇಳ, ಕರುಂ ಕುರುಂ ತಿಂಡಿ ಮೇಳ ತುಂಬಾ ಚೆನ್ನಾಗಿ ನಡೀಲಿಕ್ಕಿದೆ ನಿಮ್ಮೆಲ್ಲರ ಸಹಕಾರದಿಂದ. ಚಕ್ಕುಲಿ ಮಸಾಲೆ, ಚರ್ಮುರಿ ಹೇಗೂ ಇದೆ, ಚಕ್ಕುಲಿ ಮಸಾಲೆ ಇವತ್ತಿನ ಸ್ಪೆಷಲ್ ಹೈಲೈಟ್. ಮತ್ತೆ ಅಲ್ಲಿ ಪನೀರ್ ಪಕೋಡ, ಮಿರ್ಚಿ ಪಕೋಡ, ಆಲೂ ಟಿಕ್ಕಿ, ಆಲೂ ಟಿಕ್ಕಿ ಎಲ್ಲ ಪುತ್ತೂರಲ್ಲಿ ಇಲ್ಲದ್ರೆ ಎಲ್ಲೂ ಸಿಗೋದಿಲ್ಲ. ಸೊ ಅದು ಇವತ್ತಿನ ಹೈಲೈಟ್. ಮತ್ತೆ ಬೋಟಿ ಮಸಾಲೆ ಮಾಡಿದ್ದಾರೆ. ಸೊ ನಾಳೆ ಕೂಡ ಕಚೋರಿ, ರಾಜ್ ಕಚೋರಿ ಒಟ್ಟಿಗೆ PS Bhat kitchen ಅವರು ಇದ್ದಾರೆ. ಭಟ್ ಅಂಡ್ ಭಟ್ ಇದು ಹಾಟ್ ಲೈವ್ ಚಿಪ್ಸ್ ಆಗ್ತಾ ಉಂಟು. ನಾಳೆ ಕೂಡ ಅದು ಹಾಗೆ ಇರ್ತದೆ, ಬೆಳಗಿಂದವೇ ಇರ್ತದೆ. ಫುಡ್ ಕೌಂಟರ್ಸ್ ಎಲ್ಲ ಮಧ್ಯಾಹ್ನ ಹೊತ್ತಿಗೆ ಆಗುವಾಗ ಓಪನ್ ಆಗ್ತದೆ. ಚರ್ಮುರಿ ಕೂಡ ಹಾಗೆ ಮಧ್ಯಾಹ್ನ ಮೇಲೆ ಚರ್ಮುರಿ ಸಿಗ್ಲಿಕ್ಕಿದೆ. ಸೊ ಮತ್ತೆ ಒಂದು 15 ವೆರೈಟಿ ಸ್ವೀಟ್ಸ್, ಒಂದು 15 ವೆರೈಟಿ ಪ್ಯಾಕ್ಡ್ ಕರುಂ ಕುರುಂ ಎಲ್ಲ ತೆಂಗಿನ ಎಣ್ಣೆಯಲ್ಲಿ. ಯಾರಿಗೂ ಅದರ ಬಗ್ಗೆ ತಲೆಬಿಸಿ ಬೇಡ, ಸಂಶಯ ಬೇಡ.
ಸಂಶಯ ಬೇಡ.
ಎಲ್ಲ ಒಳಸುರಿ ಅಂದ್ರೆ ಇಂಗ್ರೀಡಿಯೆಂಟ್ಸ್ ನಮ್ಮ ಶಾಪ್ ಇಂದನೇ ನಾವು ಆದಷ್ಟು ಕೊಟ್ಟು ನಾವೇ ನಿಂತು ಮಾಡಿಸಿದಂತ ಕರುಮ್ ಕುರುಮ್ ತಿಂಡಿ ಎಲ್ಲ ತೆಂಗಿನೆಣ್ಣೆಲ್ಲೇ ತಯಾರಾಗಿದೆ, ಶುದ್ಧ ತೆಂಗಿನೆಣ್ಣೆಲ್ಲೇ ತಯಾರಾಗಿದೆ. ಹಾಗೆ ಸ್ವೀಟ್ ಕೂಡ ಹಾಗೆ ತುಪ್ಪದಲ್ಲೇ ಮಾಡುವಂಥದ್ದು, ತುಂಬಾ ಎಲ್ಲ ನಾವೇ ಮಾಡ್ತೇವೆ. ಹಾಗೂ ಭಟ್ ಅಂಡ್ ಭಟ್ನವ್ರದ್ದು ಇದೆ. ಹಾಗೆ ಈ ರೀತಿ ಒಳ್ಳೆ ರೀತಿಯಲ್ಲಿ 3 ದಿವಸದ ಕಾರ್ಯಕ್ರಮವನ್ನು ನಿಮಗೋಸ್ಕರ ಆಯೋಜನೆ ಮಾಡಿದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಸೊ ಇವ್ರೆಂತ ಹೇಳಿದ್ರು, ಪನ್ನೀರ್ ಪಕೋಡ ಉಂಟು ಅಂತ. ಎಷ್ಟು ಒಳ್ಳೆ ರೆಸ್ಪಾನ್ಸ್ ಅಂತ ಹೇಳಿದ್ರೆ, ನಾವು ಬಂದು ಫಸ್ಟ್ ಗೆ ಪನ್ನೀರ್ ಪಕೋಡ ಒಂದು ಪ್ಲೇಟ್ ತಿಂದಾಯ್ತು. ಎರಡನೇ ಬಾರಿ ಒಂದು ಕಾಲ್ ಗಂಟೆ ಬಿಟ್ಟು ಕೇಳುವಾಗ ಪನ್ನೀರ್ ಪಕೋಡ ಫುಲ್ ಖಾಲಿ ಆಯ್ತಾ.
ಖಾಲಿ
ಅದ್ರ ಜೊತೆಗೆ ಸಮೋಸ ಕೂಡ ಖಾಲಿ. ನಿಜವಾಗ್ಲೂ ಅದ್ಭುತವಾದ ರುಚಿ ಇತ್ತು. ಆ ಸಂದೇಶ್ ಅಣ್ಣನ ಕೈ ರುಚಿಯೇ ಹಾಗೆ ಏನು, ಪುತ್ತೂರಿನ ಜನರಿಗೆ ಖಂಡಿತ ಇಷ್ಟ ಆಗ್ತದೆ. ನಾಳೆ ನಾಡಿದ್ದು ಮತ್ತೆ ಬೇರೆ ವೆರೈಟಿ ಉಂಟು. ಸಮೋಸ ಉಂಟು ಬನ್ನಿ ಅಂತ ಹೇಳಿದ್ರೆ ಇಲ್ಲ ಆಯ್ತಾ, ಅದ್ರ ಬದಲಾಗಿ ಬೇರೆ ಐಟಮ್ಗಳು ಸಿಗ್ತದೆ.
ಬೇರೆ ಐಟಮ್, ಪ್ರತಿದಿನ ಹೊಸ ಹೊಸ ಐಟಮ್.
ಹೊಸತನದೊಂದಿಗೆ ಬರ್ತಾರೆ. ಪ್ರಥಮ ಬಾರಿ ಕರುಂ ಕುರುಂ ಮೇಳ ತಂದದ್ದಾದ್ರು ಅದರಲ್ಲೂ ಅವರು ಹೊಸತನವನ್ನ ತಂದಿದ್ದಾರೆ. ಖಂಡಿತ ಪುತ್ತೂರಿನ ಜನರು, ಪುತ್ತೂರಿನ ಸುತ್ತಮುತ್ತಲಿನ ಜನರು ಈ ಒಂದು ಕರುಂ ಕುರುಂ ತಿಂಡಿ ಮೇಳವನ್ನ ಕುರುಂ ಕುರುಂ ಆಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಅನ್ನ ನಾನು ಎಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಿಗೆ ಬರುವುದನ್ನ ತಪ್ಪಿಸ್ಲೇಬೇಡಿ. ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ನಾನು ಸಹ ಬಂದಿದ್ದೇನೆ, ನೀವು ಸಹ ಬಂದಿದ್ದೀರಲ್ಲ.